ನಮಸ್ತೆ ವೀಕ್ಷಕರೇ, ಚಾರ್ವಾಕ ಸುದ್ದಿವಾಹಿನಿಗೆ ತಮಗೆ ಸ್ವಾಗತ. ಇವತ್ತು ಭಾನುವಾರ. ನಾನು ಈ ಹಿಂದೆ ಜೆ ಜೆ ಎಮ್ಮಿನ ಸರಣಿ ತನಿಖಾ ವರದಿಯನ್ನು ಮಾಡಿದ್ದೆ. ಸದ್ಯಕ್ಕೆ ಕೊನೆ ಕಂತು ಅಂತ ಹೇಳಿದ್ದೆ. ಆದರೆ ನಮ್ಮ ಸುದ್ದಿವಾಹಿನಿಯ ಕಚೇರಿಗೆ ಪತ್ರಗಳ ಮೇಲೆ ಪತ್ರ ಬರ್ತಾ ಇದೆ. ಈಗ ಅನಿವಾರ್ಯವಾಗಿ ಈ ಸುದ್ದಿಯನ್ನು ಮಾಡಲೇಬೇಕಾಗಿದೆ. ಮುಖ್ಯವಾಗಿ ನಾವೇನು ಗ್ರಾಮಾಂತರ ಪ್ರದೇಶ ಕೆಳದಿ ಭಾಗ ಅಂತ ಏನು ಹೇಳ್ತೀವಿ, ಈ ಕೆಳದಿ ಭಾಗದ ಭಾಗದಲ್ಲಿರ್ತಕ್ಕಂಥ ಅದರಂತೆ ಕೆಳದಿ, ಕೆಳದಿಪುರ, ತೆರವಿನಕೊಪ್ಪ, ಹಿರೇನೆಲ್ಲೂರು, ಕಾಗೋಡು ಮುಂತಾದ ಕಡೆ ಭಾರೀ ಪ್ರಮಾಣದ ಅವ್ಯವಹಾರ ನಡೆದಿದೆ ಅಂತ ಆ ಭಾಗದ ಕೆಲವರು ಪತ್ರ ಬರೆದಿದ್ದಾರೆ. ಬಹುಶಃ ಚಾರ್ವಾಕ ಬೆನ್ನತ್ತಿ ನಾವೇನು ಈ ಜೆ ಜೆ ಎಂ ಬಗ್ಗೆ ಏನು ಮಾಹಿತಿಯನ್ನು ಪಡೆದು ಪಡೆದು ಸುದ್ದಿ ಮಾಡ್ತಾ ಇತ್ತು, ಇದನ್ನು ಗಮನಿಸಿದ ವೀಕ್ಷಕರು ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಇದರಲ್ಲಿ ಮುಖ್ಯವಾಗಿ ನಾವು ಅವರ ಪತ್ರದಲ್ಲಿ ಬಂದಿರುವ ಮಾಹಿತಿ ಪ್ರಕಾರ ಮುಖ್ಯವಾಗಿ ಅವರು ಹೇಳ್ತಿರುವುದು, ಈ ಗುತ್ತಿಗೆದ ಇಲ್ಲಿ ಮಾಡಿರುವ ಗುತ್ತಿಗೆ ಯಾರು? ನಮಗೆ ಬಂದ ಮಾಹಿತಿ ಪ್ರಕಾರ ಈ ಗುತ್ತಿಗೆಯನ್ನು ಸಾಗರ ತಾಲೂಕಿನಲ್ಲಿ ಬೇರೆ ಬೇರೆ ಊರುಗಳಿಂದ ಎಲ್ಲ ಬಂದು ಮಾಡಿದ್ದಾರೆ ಅಂತ. ಈ ಭಾಗದಲ್ಲಿ ಅನಿಲ್ ಅಂತ ಒಬ್ಬ ಗುತ್ತಿಗೆದಾರ ಅಂತ ಬಂದ ಪ್ರಮುಖವಾದಂಥ ಮಾಹಿತಿ. ಈ ಮನುಷ್ಯ ಮಾತೆತ್ತಿದ್ರೆ ನನಗೆ ಈಗ ಮಾಜಿ ಆಗಿದ್ದಾರೆ, ಆಗ ಹಾಲಿ ಶಾಸಕರ ಆಗಿನ ಶಾಸಕರ ಹಾಲಪ್ಪನವರು ನಂಗೆ ಭಾಳ ಹತ್ರ, ಭಾರತಿ ಶೆಟ್ಟಿ ನನಗೆ ಭಾಳ ಹತ್ರ ಅಂತ. ಈಗ ಹಾಲಿ ಶಾಸಕರ ಜೊತೆಗೆ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಫೋಟೋವನ್ನು ತೆಗೆದುಕೊಂಡು ಆ ಫೋಟೋವನ್ನು ಸಾಮಾಜಿಕ ಜಾಲತಾಣ ತಾಣದಲ್ಲಿ ಹರಿದು ಬಿಟ್ಟು ಅವರಿಗೂ ಹತ್ತಿರ ಎನ್ನುವ ರೀತಿಯಲ್ಲಿ ಫೋಸ್ ಕೊಡ್ತಾ ಇದ್ದಾನೆ ಅಂತ ಈ ಭಾಗದ ಜನರ ಆರೋಪ. ಸ್ನೇಹಿತರೆ, ಇವರು ಇವರು ಕೊಟ್ಟಿರುವ ಮಾಹಿತಿಯ ಪ್ರಕಾರ ಈಗಾಗಲೇ ಇಲ್ಲಿಯ ಏನು ಭಾಗದಲ್ಲಿ ಕಾಮಗಾರಿ ನಡೆದಿದೆ ಆ ಭಾಗದ ಗ್ರಾಮ ಪಂಚಾಯತ್ ಸದಸ್ಯರುಗಳಿಗೆ, ಅಧ್ಯಕ್ಷರುಗಳಿಗೆ, ಪಿ ಡಿ ಒಗಳಿಗೆ, ಸೆಕ್ರೆಟರಿಗಳಿಗೆ ಮತ್ತು ಜೆ ಜೆ ಎಮ್ ವ್ಯಾಪ್ತಿಯಲ್ಲಿ ಬರೋ ಬಿಲ್ ಮಾಡುವಂಥ, ಗುಣಮಟ್ಟ ಪರೀಕ್ಷೆ ಮಾಡುವಂಥ ಎಂಜಿನಿಯರ್ಗಳಿಗೆ ಈತ ಕಾಲಕಾಲಕ್ಕೆ ಸಲ್ಲಬೇಕಾದನ್ನು ಸಲ್ಲಿಸುತ್ತಲೂ ಮತ್ತು ಆಗಾಗ ಪಾರ್ಟಿಯನ್ನು ಕೊಡುತ್ತಲೂ ಇದ್ದಾನೆ ಎಂಬ ನಿಖರವಾದಂಥ ಮಾಹಿತಿ ಇದೆ. ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಇಲ್ಲೊಂದು ಇಲ್ಲೊಂದು ಹೇಳಬೇಕಂದ್ರೆ, ಈ ಅನಿಲ್ ಮತ್ತು ಅನಿಲ್ ಅನಿಲ್ನಿಗೆ ಅಜಿತ ಎಂಬ ಮ್ಯಾನೇಜರ್ ಇದ್ದಾನಂತೆ. ಇವರದು ಇಂಟ್ರೆಸ್ಟಿಂಗ್ ಆದ ಒಂದು ಕಥೆ ಅವರು ಇಲ್ಲಿ ಕೊಟ್ಟಿದ್ದಾರೆ. ಎಲ್ಲಿ ಜೆ ಜೆ ಎಮ್ಮಿನ ಕೆಲಸ ನಡೆಯುತ್ತೆ ಅಲ್ಲಿ ಸುಮಾರು ಭಯಂಕರ ಎತ್ತರದ ಒಂದು ನಾಯಿ ನಾಯಿ ಒಂದನ್ನು ನಿಲ್ಸ್ಕೊಂಡಿರ್ತಾರಂತೆ. ಸಾರ್ವಜನಿಕರು ಅಲ್ಲಿ ನಡೀತಿರುವ ಕಾಮಗಾರಿಯನ್ನು ನೋಡಕ್ ಹೋದ ನೋಡಕ್ ಹೋಗ್ಬೇಕಂತ ಹೋದ್ರೆ ಆ ನಾಯಿ ಹತ್ತಿರಕ್ಕೆ ಬಿಟ್ಕೊಳ್ಳೋದಿಲ್ಲಂತೆ, ಆ ಥರ ಹೆದರಿಸಿ ಓಡಿಸತ್ತಂತೆ. ಅಂದ್ರೆ ಇದರ ಅರ್ಥ ಏನು ಅಂದ್ರೆ, ಸಾರ್ವಜನಿಕರು ಅಲ್ಲಿ ನಡೆದಿರುವ ಕಾಮಗಾರಿ ನೋಡಬಾರದು ಅಂತ, ಕಳಪೆ ಕಳಪೆ ಕಾಮಗಾರಿ ಮಾಡ್ತಿದ್ದಾರೆ ಅಂತ ಅರ್ಥ ಅಲ್ವೇ? ಇವು ಕೆಲಸ ಮುಗಿದು ಎಲ್ಲ ಮುಚ್ಚಿ ಹೋದ ಮೇಲೆ ನಾಯಿಯನ್ನು ತೆಗೆದುಕೊಂಡು ಹೋಗ್ತಾರೆ ಅಂತ ಹೇಳಿ. ಇದು ಎಷ್ಟರ ಮಟ್ಟಿಗೆ ಸತ್ಯನೇನೋ ಗೊತ್ತಿಲ್ಲ, ಆದರೆ ಬಂದಿರೋ ಮಾಹಿತಿಯ ಆಧಾರದ ಮೇಲೆ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಇನ್ನೊಂದು, ಆ ಭಾಗದ ಜನರು ಕೆಲವು ಜನರು ಬರೆದಿರೋ ಪತ್ರದಲ್ಲಿ ಮ್ಯಾನೇಜರ್ ಅಂತ ಏನಿದಾರಲ್ಲ ಅವರು ಏನಂದರೆ ಯಾರಾದರೂ ಕೇಳಿದ್ರೆ ಕೆಟ್ಟ ಕೊಳಕ ಮಾತಾಡ್ತಾರಂತೆ, ಕೊಚ್ತೀನಿ ಕೊಲ್ತೀನಿ ಬಡಿತೀನಿ, ಹಾಗೆ ನನಗೆ ಯಾರು ಮುಟ್ಟಕ್ಕಾಗಲ್ಲ ಏನು ಮುಟ್ಟಕ್ಕಾಗಲ್ಲ ಅಂತ. ಇದೆಂಥ ಮಾಫಿಯಾಪ? ಹಾಗಾದ್ರೆ ಸಾಗರ ಅಂದರೆ ಏನಿಲ್ಲ, ಏನಾಗ್ಬಿಡುತ್ತೆ ಹಾಗಾದರೆ? ಸಾಗರದಲ್ಲಿ ಯಾರು ಹೇಳೋರು ಕೇಳೋರು ಯಾರು ಇಲ್ವ ಹಾಗಾದರೆ? ಇನ್ಯಾರೋ ಒಬ್ಬರು ಎಂಜಿನಿಯರ್ ಇದ್ದಾರಂತೆ, ಅವ್ರ ಹೆಸರೇನೋ ಇದೆ, ಸುಬೋಧೋ ಇನ್ನೇನೋ ಅಂತ ಏನೋ ಹೆಸರಿದೆ ಅವ್ರದ್ದು. ಇಂಜಿನಿಯರು ಕೇಳಿದರೆ ಹೀಗೆ ಆ ಥರ ನೋಡಿ. ಈ ಥರ ಒಂದು ಆದರೆ ಇದು ಯಾರು ಇದನ್ನು ಇದರ ಬಗ್ಗೆ ನಾವು ಯಾರಿಗೆ ಯಾರಿಗೆ ಹೇಳಬೇಕು ನಾವು? ಇದರ ಇದರ ಅರ್ಥ ನನಗನ್ಸತ್ತೆ ಸಾಮಾಜಿಕ ಸಂಘಟನೆಗಳು, ಆಯಾ ಭಾಗದ ಜನರು ಈ ಬಗ್ಗೆ ಮಾಹಿತಿ ಹಕ್ಕಿನಲ್ಲಿ ಮಾಹಿತಿ ತಗೊಂಡು ಇದ್ರ ಬಗ್ಗೆ ಹೋರಾಟ ಮಾಡಬೇಕಾಗಿದೆ. ನಾವು ನಿಮಗೆ ಮ ಇಂತಿಂಥ ಮಾಹಿತಿಯನ್ನು ಕೊಡ್ತೀವಿ ಬಿಟ್ಟರೆ ಎಲ್ಲ ಕೆಲಸ ನಾವು ಮಾಡೋಕ್ಕಾಗೋದಿಲ್ಲ. ಶಾಸಕರೇ, ದಯಮಾಡಿ ಈ ಹಿಂದೆ ಜೆ ಜೆ ಎಮ್ನಲ್ಲಿ ಆಗಿರುವಂಥ ವ್ಯವಹಾರದ ಬಗ್ಗೆ ತನಿಖೆ ನಡೆಸಿ. ಈಗ ನೀವು ಒಂದು ವರ್ಷ ವರ್ಷದ ವರ್ಷದಿಂದ ನೀವು ಶಾಸಕರಾಗಿದ್ದೀರಾ, ಇದ್ರ ಬಗ್ಗೆ ಗಮನ ಹರಿಸಬೇಕು. ಯಾಕಂತಂದರೆ ಕುಡಿಯುವ ನೀರಿನ ಯೋಜನೆ ಇದು, ಇದು ಮನೆ ಮನೆಗೆ ನೀರು ಕೊಡುವಂಥ ಯೋಜನೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಬಹಳ ಕ ಮಹತ್ತರವಾದಂಥ ಯೋಜನೆ. ನಾನು ಎಂಜಿನಿಯರ್ ಅಂತ ಹೇಳಿದಿಲ್ಲ, ಬಲದೇವ್ ಅಂತ ಅವ್ರ ಹೆಸರು. ಹಾಗಾಗಿ ಶಾಸಕರೇ, ದಯಮಾಡಿ ಇದನ್ನು ಗಮನಿಸಿ. ಮತ್ತು ಈ ವಿಭಾಗದ ಜೆ ಜೆ ಎಂ ಏನು ನಡೀತಿದೆ ಅದರ ಮುಖ್ಯಸ್ಥರ, ಜಿಲ್ಲೆಯ ಮುಖ್ಯಸ್ಥರು, ರಾಜ್ಯದ ಮುಖ್ಯಸ್ಥರಿಗೆ ಈ ಭಾಗದವರು ನನಗೇನು ಪತ್ರ ಬರೀತಿದ್ದೀರಾ, ನೀವು ದೂರನ್ನು ದಾಖಲಿಸಿ ನಿಮ್ಮ ನಿಮ್ಮ ಊರಿನ ಜೆ ಜೆ ಎಂ ಕೆಲಸವನ್ನು ಗುಣಮಟ್ಟ ಗುಣಮಟ್ಟವಾಗಿ ಆಗಲಿಕ್ಕೆ ಮಾಡಿಸ್ಕೋಬೇಕು ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ನೀವು ಮಾಹಿತಿ ಕಳಿಸಿದ್ದೀರಾ, ನೀವು ಕಳಿಸಿದ ಮಾಹಿತಿ ಮಾಹಿತಿ ನಿಮ್ಮೂರಿನ ಕಾಳಜಿಗಾಗಿ ಮತ್ತು ನನಗೆ ಇಡೀ ಸಾಗರ ತಾಲೂಕಿನ ಮೇಲಿನ ಕಾಳಜಿಗೆ ಕಾಳಜಿ ನನಗೆ ಅಂದರೆ ನಮ್ಮ ಸುದ್ದಿವಾಹಿನಿಗೆ ಕಾಳಜಿಗಾಗಿ ಮತ್ತೆ ನಾನು ಜೆ ಜೆ ಎಮ್ಮಿನ ಸುದ್ದಿಯನ್ನು ಇವತ್ತು ಮಾಡಿದ್ದೇನೆ. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನನ್ನೊಂದಿಗೆ ಸುದ್ದಿ ಸಂಪಾದಕ ಚಾರ್ವಾಕ ಸುದ್ದಿವಾಹಿನಿ ಸಂದೀಪ್ ಸಂದೀಪ್ ಕುಮಾರ್. ದಯಮಾಡಿ ಎಲ್ಲ ವೀಕ್ಷಕರೇ, ದಯಮಾಡಿ ಯೂಟ್ಯೂಬ್ಗೆ ಹೋಗಿ ಯೂಟ್ಯೂಬ್ಗೆ ಹೋಗಿ Charvaka Patrike ಅಂತ ಇಂಗ್ಲೀಷ್ನಲ್ಲಿ ಟೈಪಿಸಿ ಅಲ್ಲಿ ಸಬ್ಸ್ಕ್ರೈಬ್ ಆಗಿ ಜನಪರ ಜೀವಪರ ಸುದ್ದಿಯನ್ನು ಪ್ರತಿ ದಿನ ನಿಮ್ಮ ಮುಂದೆ ತಂದು ಇಡ್ತೇವೆ. ನಮಸ್ತೆ.